ಇದು ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರ ಬಡಾವಣೆ. ಇನ್ನು ಇದೇ ಬಡಾವಣೆಯಲ್ಲಿ ಬೆಟ್ಟಪ್ಪ ಎನ್ನುವವರು ಅಂಗಡಿ ವ್ಯಾಪಾರ, ವಾಟರ್ ಪ್ಲಾಂಟ್ ನೀರಿನ ವ್ಯಾಪಾರ ಸೇರಿದಂತೆ ಕೆಲವು ವ್ಯಾಪಾರ ವಹಿವಾಟುಗಳನ್ನ ಮಾಡಿಕೊಂಡಿದ್ರು. ವಾಪಸಂದ್ರ ಬಡಾವಣೆಯಲ್ಲಿ ರಾಮ ಲಕ್ಷ್ಮಣ ಎನ್ನುವವರ 3 ಮನೆಗಳನ್ನ ಖರೀದಿ ಮಾಡಿದ್ದ. ಮನೆ ಖರೀದಿಗೆ ಖಾಸಗಿ ಫೈನಾನ್ಸ್ ಸಂಸ್ಥೆಯಿಂದ ಸಾಲ, ಮನೆಗಳನ್ನ ಲೀಸ್ ನೀಡಿ ಬಂದ ಹಣದಿಂದ ಮನೆ ನೋಂದಣಿ ಮಾಡಿಕೊಂಡಿದ್ದ. ಸಾಲದು ಅಂತ ವಾಟರ್ ಪ್ಲಾಂಟ್ ಮೇಲೆಯೂ ಸಾಲ ತೆಗೆದು ಅದನ್ನ ಮಾರಾಟ ಮಾಡಿದ್ದ. ಕೊನೆಗೆ ಸಾಲ ಹಾಗೂ ಬಡ್ಡಿ ಹೆಚ್ಚಾಗಿ ಸಾಲ ಕಟ್ಟಲಾಗದೆ ಕಳೆದ 3 ತಿಂಗಳುಗಳಿಂದ ಕುಟುಂಬ ಸಮೇತ ಎಸ್ಕೇಪ್ ಆಗಿದ್ದ. ಇದರಿಂದ ಬಾಡಿಗೆದಾರರು ಚಿಕ್ಕಬಳ್ಳಾಪುರ ನಗರ ಠಾಣೆ ಪೊಲೀಸರಿಗೆ ದೂರು ನೀಡಿದ್ರು. ಪೊಲೀಸರು ಬೆಟ್ಟಪ್ಪ ಹಾಗೂ ಕುಟುಂಬವನ್ನ ಪತ್ತೆ ಹಚ್ಚಿ ಕರೆದುಕೊಂಡು ಬಂದಿದ್ದಾರೆ. ಇನ್ನು ವಾಸಕ್ಕೆ ಯೋಗ್ಯವಿರೋ 3 ಕಟ್ಟಡಗಳಲ್ಲಿ 9 ಜನರಿಗೆ ಮನೆಗಳನ್ನ 55 ಲಕ್ಷ ರೂಪಾಯಿಗೆ ಲೀಸ್ ಹಾಕಲಾಗಿದೆ. ವಾಟರ್ ಪ್ಲಾಂಟ್ನ 21 ಲಕ್ಷಕ್ಕೆ ಲೀಸ್ ಹಾಕಲಾಗಿದೆ. ಖರೀದಿ ಮಾಡಿದ ಮನೆಯನ್ನ ನೋಂದಣಿ ಮಾಡಿಕೊಡಲು ರಾಮ ಲಕ್ಷ್ಮಣ ಎನ್ನುವವರು ಹೆಚ್ಚುವರಿಯಾಗಿ ಹಣ ಪಡೆದ್ರು, ಅದರಿಂದಲೇ ತಮಗೆ ನಷ್ಟವಾಯಿತು ಎಂದು ಬೆಟ್ಟಪ್ಪ ಪತ್ನಿ ಮುನಿರತ್ನಮ್ಮ ಅಳವತ್ತುಕೊಂಡ್ರು.
ತಗೊಂಡೆ ನನಗೆ ತುಂಬ ಮೋಸ ಮಾಡಿಟ್ರು, ಬೇಕಾದಷ್ಟು ಮೋಸ ಮಾಡಿಟ್ರು.
ಹಾಂ.
ಅದೇ ಮನೆ ತಗೊಳ್ಳೋಗ ಒಂದು ಒಂದು ಮಾತಾಡೋ ಒಂದು ರೇಟು, ಯಾಕೆಂದರೆ ಲಾಸ್ಟ್ವರೆಗೂ ಹೋಗೋ ಒಂದು ರೇಟ್ ಎಲ್ಲ ಯಾಮಾರ್ಸಿ ಯಾಮಾರ್ಸಿ ಒಂದು 50 ಲಕ್ಷ ಯಾಮಾರಿಸ್ಬಿಟ್ರು.
ಹ್ಞೂ. ಹಾಂ.
ನಾನು ಸಾಲ ಸಿಕ್ಕಾಕೊಂಡು ಮನೇನ ಮಾರಕ್ಕೆ ಪರಿಸ್ಥಿತಿ ಇಲ್ಲ, ಅದೇ ಊರೇ ಬಿಟ್ಬಿಟ್ಟಿದ್ದೀನಿ ನಾನು ಇವಾಗ. ಸರ್ ಅವರೊಂದು
ಸರ್ ಮಾತಾಡಿರೋ ರೇಟ್ ಒಂದು ಮನೆ ತಗೊಂಡಿರೋ ರೇಟ್ ಬಿಟ್ಟು 50 ಲಕ್ಷ ನಮಗೆ ಮೋಸ ಮಾಡಿದ್ದಾರೆ ಸರ್ ಅವರು.
ಅಲ್ಲ, ಅದೇ ರಿಜಿಸ್ಟರ್ ಮಾಡ್ಕೊ ಟೈಮಲ್ಲಿ ನಮಗೆ ಮೋಸ ಮಾಡಿ ದುಡ್ಡು ಕೇಳಿ ಕೇಳಿ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ಕೇಳಿ ಯಾಮಾರಿಸಿದ್ದು. ಅದೇ ಸರ್, ನನಗೆ ಸಾಲ ಬಡ್ಡಿ ಬಡ್ಡಿ ಕಟ್ಟಕ್ಕೆ ಆಗದ.
ಸಾಲ ಬಡ್ಡಿ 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 ಕಟ್ಟಿ ಸಾಲ ಕಟ್ಟಕ್ ಆಗದಿರ ಆ ಥರ ಆಗಿರೋದು ಸರ್.
ನನಗೆ ಒಂದು ಮನೆ ಅವಶ್ಯಕತೆ ಐತಿ, ಒಂದು ಬಿಲ್ಡಿಂಗ್ಗೆ.
ಹಾಂ.
ಅವ್ರು ಮಾಡಿ ಕಾಟಿ ನಾನು 4 ಬಿಲ್ಡಿಂಗ್ ತೊಗೊಂಡು ಸಾಲ ಮಾಡಿ ಎಲ್ಲ ಬಡ್ಡಿಗೆ ಬಡ್ಡಿ ಬಡ್ಡಿ ಕಟ್ಟಿ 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 ನನಗೆ ಕಟ್ಟಕ್ಕೆ ಆಗ್ತಾ ಇಲ್ಲ ಸರ್.
ಹಾಂ ಹಾಂ ಹಾಂ. ಹಾಂ.
ಒಂದು ಇಲ್ಲಿ ಲೋಕಲ್ ಒಂದು 10 ಒಂದು 7 ಜನ ತೊಗೊಂಡಿದ್ದೀನಿ ಸರ್.
ಮಾಲ್ಕಾಜಿ ಅಂತ
ಅದೇ ಕೈ ಸಾಲದ ಬ್ಯಾಂಕಲ್ಲಿ 2 ಬ್ಯಾಂಕಲ್ಲಿ ಲೋನ್ ಮಾಡಿದ್ದೀನಿ,
ಅದೇ ಸರ್, ಕೈ ಸಾಲ ಸರ್ ಅದು.
ಹಾಂ.
ಮಿಕ್ಕಿ ಕೈ ಸಾಲ ಮಾಡಿದ್ದೀನಿ ಸರ್. ಸಾಲ ಒಂದೆಲ್ಲ ಒಂದು 50-60 ಲಕ್ಷ ಸಾಲ ಇದೆ ಬ್ಯಾಂಕ್ ಬಿಟ್ಟು. ನನಗೆ ಇದಕ್ಕೆ ಕಟ್ಟೋಕ್ಕೆ ಬೇರೆ ಬಡ್ಡಿ ಕಟ್ಟಿ ಕಟ್ಟಿ ಸಾಲ್ತಲ್ಲ ಸರ್ ನನಗೆ.
ಇವಾಗ ಮನೆ ಸೇಲ್
ಹಾಂ.
ಎಷ್ಟು ಬಡ್ಡಿನ ಕಟ್ಟಿದ್ದೆ, ಎಲ್ಲ ಬಡ್ಡಿ ತೊಗೊಂಡು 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 ಇಲ್ಲಿ ತೊಗೊಂಡು ಅಲ್ಲಿ ಕೊಟ್ಟು ಅಲ್ಲಿ ತೊಗೊಂಡು ಇಲ್ಲಿ ಕೊಟ್ಟು ಇದೇ ಎಕ್ಸಸೈಸ್ ಮಾಡ್ಕೊಂಡಿದ್ದೆ ಸರ್. ಕೊಡ್ತೀವಿ ಸರ್.
ಸರ್, ನಾವು ಊರ್ ಬಿಡೋದಕ್ಕೆ ಕಾರಣ ರಾಮ ಲಕ್ಷ್ಮ ಅವ್ರಿಬ್ರು ಸರ್. ನಮ್ಗೆ ಎಷ್ಟು ಮೋಸ ಮಾಡ್ಬೇಕೋ ಅಷ್ಟು ಮೋಸ ಮಾಡ್ಬಿಟ್ರು ಅವರು, 420 ನನ್ನ ಮಕ್ಳವ್ರು.
ಹಾಂ.
ಸಾಲದ ಮೇಲೆ ಸಾಲ ತೀರಿಸಲು ಹೋಗಿ ಉದ್ಯಮಿ ಸಾಲದ ಸುಳಿಗೆ ಸಿಲುಕಿದ್ದು ಬರೋಬ್ಬರಿ 1.5 ಕೋಟಿ ರೂಪಾಯಿ ಸಾಲ ಮರುಪಾವತಿ ಮಾಡಬೇಕಿದೆ. ಇದರ ಮಧ್ಯೆ ಮನೆ ಲೀಸ್ ಹಾಕಿಕೊಂಡವರು ಪರದಾಡುವಂತಾಗಿದೆ.
Tavadanahalli Ramesh, CTV news, Chikkaballapur.